ಅದನ್ನ ಹೆಸರು ಬದಲಾಯಿಸೋದು, ಇವತ್ತಿನ ಶಾಸಕರ ಅನುಮೋದನೆ ಮೇರೆಗೆ ಅಂತ ಒಂದು ಲೆಟರ್ ಹಾಕೋದು, ಇಂಥ ಚೀಪ್ politics ಮಾಡಿ ಎಲ್ಲ ಸಾಲದ ನಡುವೆ ಹೆಲಿಕಾಪ್ಟರ್ ಬೇರೆ ಒಂದ್ ಗಂಟೆಗೆ ಬರಕ್ಕೆ 2 ವರ್ಷದಲ್ಲಿ ಹಾಡ್ದಾಗ್ಲಲ್ಲಿ 3 ಕೊಲೆ ಆದ ಕೆ ಆರ್ ನಗರದಲ್ಲಿ. ಯಾರಿಂದಾರು ಕೇಳಿದ್ರೆ ಅದನ್ನ ಭಿಕ್ಷೆ ಅಂತ ತಿಳ್ಕೊಂಡಿದ್ದೀನಿ. ನೀವಿದ್ರಿ 13ರಿಂದ 15 ಗಂಟೆ ಗಂಟ ನಂಗೂ ಗೊತ್ತಿತ್ತು. ಈಗಿದ್ದೀರಾ? ನಿಮ್ ಕಣ್ ಮುಂದೆನೆ ನಡೀತಾ ಇದೆ ಭ್ರಷ್ಟಾಚಾರ. ಕುಮಾರಸ್ವಾಮಿ ಅವರು ವಂಶ ಪಾರಂಪರ್ಯ, ಯಡಿಯೂರಪ್ಪನವರು ವಂಶ ಪಾರಂಪರ್ಯ. ನೀವು ಸರಿಗಿದ್ದೀರಲ್ಲ, ನೀವೇನ್ ಮಾಡಿದ್ರಿ? ಅದನ್ನ ಹೆಸರು ಬದಲಾಯಿಸೋದ, ಇವತ್ತಿನ ಶಾಸಕರ ಅನುಮೋದನೆ ಮೇರೆಗೆ ಅಂತ ಒಂದು ಲೆಟರ್ ಹಾಕೋದು, ಇಂಥ ಚೀಪ್ politics ಮಾಡಿ ನೀವು ಕೆ ಆರ್ ನಗರಕ್ಕೆ ಬಂದು ಇಷ್ಟೆಲ್ಲ ಸಾಲದ ನಡುವೆ ಹೆಲಿಕಾಪ್ಟರ್ ಬೇರೆ ಒಂದ್ ಗಂಟೆಗೆ ಬರೋಕ್ಕೆ. ನಾನು ಹಾಳು ಮಾಡಿದ್ದೀನಾ? ನೀವು ಯಾವ ಥರ ಹೇಳ್ತೀರಿ? ಬನ್ನಿ ಸಾರ್ವಜನಿಕ ಚರ್ಚೆಗೆ. ಅಥವಾ ನಾನು 20 ವರ್ಷದ ಜೀವನದಲ್ಲಿ ಯಾವ್ದಾರು ಅಧಿಕಾರಿ ಹತ್ರ, ಯಾವ್ದಾರು ಕಾಂಟ್ರಾಕ್ಟರ್ ಹತ್ರ ನನ್ನ ವೈಯಕ್ತಿಕ ಜೀವನಕ್ಕೆ ಯಾರಿಂದಾರು ಕೇಳಿದ್ರೆ ಅದನ್ನ ಭಿಕ್ಷೆ ಅಂತ ತಿಳ್ಕೊಂಡಿದ್ದೀನಿ. ನೀವಿದ್ರಿ 13ರಿಂದ 15 ಗಂಟೆ ಗಂಟ ನಂಗೂ ಗೊತ್ತಿತ್ತು. ಈಗಿದ್ದೀರಾ? ನಿಮ್ ಕಣ್ ಮುಂದೆನೆ ನಡೀತಾ ಇದೆ ಭ್ರಷ್ಟಾಚಾರ. ಅದರಿಂದ ನಿಮ್ಮನ್ನ ಗೌರವಿಸ್ತೀವಿ. ಮಾತಾಡುವಾಗ ನೀವು ಹಿರಿಯರು, ಬೇರೆ ಹೇಳ್ಕೊಳ್ಳಿ, ಅಭಿವೃದ್ಧಿ ಆಗಿರ್ಲಿಲ್ಲ ಅಂತ ಹೇಳ್ಕೊಳ್ಳಿ, ಬೇರೆ ಬೇರೆ ವಿಚಾರಗಳು ಹೇಳ್ಕೊಳ್ಳಿ. ನಿಮ್ಮ ಪಾರ್ಟಿ ಅಂದಾಗ ನೀವು ಹೊಗಳ್ಕೋಬೇಕು. ಒಂದು ಕೋಮು ಗಲಭೆ ಆಗ್ಲಿಲ್ಲ 20 ವರ್ಷದಲ್ಲಿ. 15 ವರ್ಷ ನಾನು ಶಾಸಕನಾಗಿದ್ದಾಗ 2 ವರ್ಷದಲ್ಲಿ ಹಾಡ್ದಾಗ್ಲಲ್ಲಿ 3 ಕೊಲೆ ಆದ ಕೆ ಆರ್ ನಗರದಲ್ಲಿ. ಬಸವ ಭವನದೊಂದು ಲೆಟರ್ ತಗೋ. ಮೊನ್ನೆ ಒಂದು ವೀರಶೈವ ಸಮಾಜಕ್ಕೆ ಹಿಂದುಳಿದ ವರ್ಗ ಇಲಾಖೆಯಲ್ಲಿದ್ದಂಥ ಭವನನ ನಾನೇ ಹಿಂದೆ ಬೊಮ್ಮಾಯಿ ಅವರಿದ್ದಾಗ ಕ್ಯಾಬಿನೆಟಲ್ಲಿ ಅಪ್ರೂವ್ ಮಾಡಿಸಿ 15 ಕುಂಟೆನ ಮೇನ್ ರೋಡಲ್ಲಿ ಕೊಟ್ಟಿದ್ವಿ. ಅದೇ ಥರ ಅಂಬೇಡ್ಕರ್ ಭವನಕ್ಕೂ ಕುಮಾರಣ್ಣ ಬಂದು ಗುದ್ಲಿ ಪೂಜೆ ಮಾಡಿದ್ರು. 1 ಎಕರೆ ಜಾಗ ಕೊಟ್ಟು ಗ್ರಾಂಟ್ ಎಲ್ಲ ರಿಲೀಸ್ ಆಯಿತು.
ಗುದ್ಲಿ ಪೂಜೆ ಆದ್ಮೇಲೆ ನಮ್ಮ ಉಸ್ತುವಾರಿ ಮಂತ್ರಿ ಹೋಗಿದ್ರು, ಅದೇನೋ ಚಾಲನೆ ಅಂತೆ, ಅದ್ಯಾವುದೋ ಹೊಸ ವರ್ಡ್ ಗೊತ್ತಿಲ್ಲ. ಗುದ್ಲಿ ಪೂಜೆ ಒಂದು, ಚಾಲನೆ ಬೇರೆ ತಳ್ಬಿಟ್ರ? ಇಂಥ ವ್ಯವಸ್ಥೆನಲ್ಲಿ ರಾಜಕಾರಣ ಮಾಡ್ತಾ ಇದ್ರು. ಇಂದಿರಾ ಗಾಂಧಿ, ನೆಹರು ಇವರೆಲ್ಲ ವಂಶ ಪಾರಂಪರ್ಯ, ದೇವೇಗೌಡರ ಮನೆಯವರು ವಂಶ ಪಾರಂಪರ್ಯ, ಕುಮಾರಸ್ವಾಮಿಯವರು ವಂಶ ಪಾರಂಪರ್ಯ, ಯಡಿಯೂರಪ್ಪನವರು ವಂಶ ಪಾರಂಪರ್ಯ. ನೀವು ಸಮಾಜವಾದಿ ನಾಯಕರಲ್ವ ಸ್ವಾಮಿ? ಬಿಡಿ, ಅವರೆಲ್ಲ ಸರಿ ಇಲ್ಲ, ನೀವು ಸರಿಗಿದ್ದೀರಲ್ಲ, ನೀವೇನ್ ಮಾಡಿದ್ರಿ? ನೀವೇನ್ ಮಾಡಿದ್ರಿ? ನಾ ಹೇಳಲ್ಲ. ಅದರಿಂದ ನಿಮ್ಮನ್ನ ಗೌರವಿಸ್ತೀನಿ ವೈಯಕ್ತಿಕವಾಗಿ ಇವತ್ತುವೆ. ಮಾತಿನ ಮೇಲೆ ತಾವು ದಯಮಾಡಿ ನಿಗಾ ಇಟ್ಟು ಮಾತಾಡಿ. ನಾನು ಬೇರೆಯವ್ರ ಥರ ಮಾತನಾಡಲ್ಲ. ಇನ್ನೇನಿದ ನಿಮ್ಮಂತ ತಾನೇ ಹೇಳ್ಬೇಕು, ಅದಕ್ಕೆ ಹೇಳಿದ್ವಿ.